ಅಲ್ಲಿರುವಂಥ ಸೆಕ್ಯೂರಿಟಿಗಳನ್ನು ಹೊಡೆದು ಮತ್ತೆ ಹೋಗಿದ್ದಾನೆ ಪ್ರಚೋದನೆ ನೀಡಿ. ಮತ್ತು ಮರುದಿನ 10ನೇ ತಾರೀಕು ತಾನು, ತನ್ನ ಹೆಂಡತಿ ಮತ್ತು ಮಗಳು, ಅಳಿಯ ಬಂದು ಮನೆಗೆ ದೌರ್ಜನ್ಯವಾಗಿ ಸೇರಿಕೊಂಡು ಆತನು ಮಾಡಿದ್ರಿಂದ ನಾವಲ್ಲಿ ಅಶೋಕ್ ನಗರ್ ಪೊಲೀಸ್ ಸ್ಟೇಷನಲ್ಲಿ FIR ಆಗಿದೆ. ನಾನ್ ಬೈಲಬಲ್ FIR ಆಗಿ ಅದು ಆದಾಗ್ಯೂ ಸಹ ಪೊಲೀಸರು ಅದರ ಮೇಲೆ ಯಾವ ಕ್ರಮ ತೆಗೆದುಕೊಳ್ಳದೆ, ಆತನನ್ನು ಅರೆಸ್ಟ್ ಮಾಡದಂತೆ ಆತನಿಗೆ ಅವರು ಬೆಂಬಲ ಕೊಡುವಂಥವರಾಗಿ ಮತ್ತು ಅವರಿಗೆ ಪ್ರೊಟೆಕ್ಷನ್, ರಕ್ಷಣೆ ನೀಡುತ್ತಾ ಇದ್ದಾರೆ. ಅದಕ್ಕಾಗಿ ಇಂಥ ಒಂದು ಬಿಷಪ್ ನಮ್ಗೆ ಇರಬಾರ್ದು, ಬೇಗನೆ ನಮ್ಮ ಬೆಂಗಳೂರು ಬಿಟ್ಟು ಹೋಗಬೇಕು ಎಂಬುದಾಗಿ ನಾವು ಪ್ರತಿಭಟನೆ ಮಾಡಿದ್ದೇವೆ. ಮತ್ತು ನಮ್ಗೆ ಹೊಸದಾಗಿ ಈಗಾಗಲೇ ಆತ ನಿವೃತ್ತಿ ಕಾಲ ಅನೌನ್ಸ್ಮೆಂಟ್ ಆಗಿ ಹೋಗಿದ್ದಾನೆ. ನಮ್ಮ ಹೊಸ ಬಿಷಪ್ ಡಾಕ್ಟರ್ ಅನಿಲ್ ಸರ್ವಂತ್ ಕುಮಾರ್ ಅಂತ ಬಂದಿದ್ದಾರೆ. ಅವರು ಭಾಳ ಒಳ್ಳೆಯವರು. ಅವರು ಇದೇ ಕರ್ನಾಟಕದವರು, ಸೇವೆ ಸಲ್ಲಿಸೋದಕ್ಕಾಗಿ ಬಂದಿದ್ದಾರೆ. ಅವರಿಗೆ ಇದನ್ನು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಅವರಿಗೆ ಆ ಒಂದು ಇರುವಂಥ ಮನೆ ಬಿಟ್ಟುಕೊಡದೆ ತಾನು ತಿರುಗಿ ಅದರಲ್ಲಿ ಇರಬೇಕೆಂಬುದಾಗಿ, ಮತ್ತು ಅವರು ಬಂದಂಥ ಹೊಸ ಬಿಷಪ್ ಎಲ್ಲಿರಬೇಕು, ಆ ಬಂಗ್ಲೆಯನ್ನು ಕಬ್ಜಾ ಮಾಡೋಕ್ಕೆ ನೋಡ್ತಿದ್ದಾರೆ. ಇಂಥ ಒಂದು ದುರ್ನಡತೆಯಿಂದಾಗಿ ಅವರನ್ನು ತಕ್ಷಣವೇ ವಿಚಾರಣೆಗೆ ಒಳಪಡಿಸಿ, ಸರ್ಕಾರ ತಕ್ಷಣವೇ ಬಂಧಿಸಿ ಈ ಬೆಂಗಳೂರನ್ನು ಖಾಲಿ ಮಾಡಿ ಕಳಿಸಬೇಕಾಗಿ ವಿನಂತಿ. Thank you very much.
Okay sir.
ಇದುವರೆಗೆ ನಮ್ಮನ್ನು ಕೈ ಹಿಡಿದು ನಡೆಸಿದಿ. ಈ ಒಂದು ನ್ಯಾಯದ ಹೋರಾಟದಲ್ಲಿ ಪ್ರತಿಯೊಂದು ಹಂತಕ್ಕೂ ನಮ್ಮನ್ನು ನಡೆಸಿದ್ದಕ್ಕಾಗಿ ಸ್ತೋತ್ರ. ನಿನ್ನ ನ್ಯಾಯವು ಮಧ್ಯಾಹ್ನದ ತೇಜಸ್ಸಿನಂತೆ ನಮ್ಮ ಭಾರತೀಯ ಮೆಥಡಿಸ್ಟ್ ಸಭೆಗೆ ಒದಗುವಂತೆ ನೀನು ಆಶೀರ್ವದಿಸಿ ನಡೆಸುತ್ತಿ. ಸ್ತೋತ್ರ ಕರ್ತನೆ. ನಾವು ನಿನ್ನ ಪರಿಶುದ್ಧ ಸನ್ನಿಧಾನದಲ್ಲಿ ಮತ್ತೊಂದು ಆವರ್ತಿ ನಮ್ಮ ಸಭೆಯನ್ನು, ನಮ್ಮ ಧರ್ಮಾಧ್ಯಕ್ಷರಾದ ಬಿಷಪ್ ಅನಿಲ್ ಸರ್ವಂದಯ್ಯನವರನ್ನು, ನಮ್ಮ REB members ಅನ್ನು, ಇಡೀ ಕಾನ್ಫರೆನ್ಸ್ ಮೆಂಬರ್ಸ್ ಅನ್ನು ನಿನ್ನ ಕೃಪೆಯ ಹಸ್ತಕ್ಕೆ ಸಮರ್ಪಿಸ್ತೇವೆ. ಮಾತ್ರವಲ್ಲದೆ ನಮ್ಮ 13 ಜಿಲ್ಲೆಯ ಎಲ್ಲ ಮೆಥಡಿಸ್ಟ್ ಸಭೆಗಳ ಸದಸ್ಯರುಗಳನ್ನು ನಿನ್ನ ಕೃಪೆಯ ಹಸ್ತಕ್ಕೆ ಸಮರ್ಪಿಸ್ತೇವೆ.